ಬಳ್ಳಾರಿಯಲ್ಲಿ ಸದ್ಯಕ್ಕೆ ಕೋಳಿಯ ಹಕ್ಕಿಜ್ವರದ ಭೀತಿ ಇಲ್ಲ, ಯಾವುದೇ ಆತಂಕ ಬೇಡ, ಕೋಳಿ ಮಾರಾಟಗಾರರ ಸಂಘ ಮನವಿ. ಆಂಧ್ರಪ್ರದೇಶ ಗಡಿಭಾಗದ ಹತ್ತಿರದಲ್ಲಿರುವ ಕರ್ನಾಟಕದ ಗಡಿಗಳಾದ ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ಚಿಕ್ಕಬಳ್ಳಾಪುರ ಮುಂತಾದ ಜಿಲ್ಲೆಗಳಲ್ಲಿನ ಕೋಳಿ ವ್ಯಾಪಾರಸ್ಥರು ಕಂಗಾಲಾಗಿದ್ದು, ಆಂಧ್ರಪ್ರದೇಶದ ಆರೋಗ್ಯ ಸಚಿವರು ಚಿಕನ್ ತಿಂದರೆ ಯಾವುದೇ ಆರೋಗ್ಯಕ್ಕೆ ತೊಂದರೆ ಇಲ್ಲ ಎಂದು ಹೇಳಿರುತ್ತಾರೆ. ಈ ವೇಳೆ ಬಿಸ್ಮಿಲ್ಲಾ ಬಿರಿಯಾನಿ ಹೋಟೆಲ್ನ ಮಾಲೀಕರಾದ ಅದ್ಮು ರಿಟೆಕ್. ಈ ವೇಳೆ ಬಿಸ್ಮಿಲ್ಲಾ ಬಿರಿಯಾನಿ ಹೋಟೆಲ್ನ ಮಾಲೀಕರಾದ ಅಬ್ದುಲ್ ಅವರು ಮಾತನಾಡಿ, ಬಳ್ಳಾರಿಯಲ್ಲಿ ಸದ್ಯದ ಮಟ್ಟಿಗೆ ಹಕ್ಕಿ ಜ್ವರದ ಭೀತಿ ಇಲ್ಲ, ದಯವಿಟ್ಟು ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ ಎಂದು ಕೋಳಿ ಮಾಂಸ ಮಾರಾಟಗಾರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಡಿ ರಿಯಾಜ್ ಅವರು ಹೇಳಿದರು. ಕೋಳಿ ಮಾಂಸದಿಂದ ಮಾಡಿದ ಸೂಪ್, ಖಾದ್ಯಗಳಿಗೆ ಹೆಚ್ಚಿನ ಬೇಡಿಕೆ ಇರುತ್ತೆ. ಅದರಲ್ಲೂ ಬಾಯ್ಲರ್ ಚಿಕನ್ ಸೇವನೆ ಉತ್ತಮ. ಮಾಂಸದಲ್ಲಿ ಪ್ರೋಟೀನ್ ಹಾಗೂ ಕಡಿಮೆ ಕೊಬ್ಬಿನಾಂಶ ಇರುವುದರಿಂದ ಆರೋಗ್ಯಕ್ಕೂ ಉತ್ತಮ ಆಹಾರ ಎನ್ನುತ್ತಾರೆ. ಸುಳ್ಳು ಸುದ್ದಿಗೆ ಧ್ವನಿಗೂಡದೆ ಕೋಳಿ ಮಾಂಸವನ್ನು ತೆಗೆದುಕೊಳ್ಳುವಂತೆ ಸಾರ್ವಜನಿಕರಿಗೆ ಮಾರಾಟಗಾರರ ಸಂಘದ ಸದಸ್ಯರು ಮನವಿ ಮಾಡಿದರು.
ಹೇಳಿ, ನಾನು ಅಲ್ಫಾ ಚಿಕನ್ ಸೆಂಟರ್ ಓನರ್. ನಮ್ಮ ಆಂಧ್ರದಲ್ಲಿ ಎಲ್ಲೋ ಒಂದ್ ಕಡೆ ಬರ್ಡ್ ಫ್ಲೂ ಅಂತ ಬಂದಿದೆ ಅಂತ ಎಲ್ಲರೂ ಭಯಭೀತರಾಗಿದ್ದಾರೆ. ಆದರೆ ಯಾರು ಇಲ್ಲಿ ಭಯಭೀತರಾಗಬಾರ್ದು. ಇಲ್ಲಿ ಬಳ್ಳಾರಿಯಲ್ಲಿ ಆ ಥರ ಏನು ವಾತಾವರಣ ಇಲ್ಲ. ಇಲ್ಲೆಲ್ಲ ಚೆನ್ನಾಗಿ ಕೋಳಿ ಬರ್ತಾ ಇದೆ, ಬಟ್ ಹೆಲ್ದಿ ಕೋಳಿ ಬರ್ತಾ ಇದೆ. ಆ ಥರ ಏನೋ ಇದ್ರೆ ನಮ್ಮ ಹೆಲ್ತ್ ಅವರು ಬಹಳ ಕೇರ್ಫುಲ್ ಆಗಿ ತಗೊಂತಾ ಇದ್ದಾರೆ. ನಾವು ಕೂಡ ಚೆನ್ನಾಗಿ ಕೇರ್ಫುಲ್ ಆಗಿ ತಗೊಂಡು ಎಲ್ಲ ಕೋಳಿ ಚೆಕ್ ಮಾಡಿಕೊಂಡು ತಗೊಂಡ್ಬಂದು ಮಾಡ್ತಾ ಇದೀವಿ. ನಮ್ಮ ಇಂಡಿಯನ್ ಪ್ರಕಾರ 100% ನಮ್ಮದ್ರಲ್ಲಿ ಕುಕ್ ಮಾಡ್ತಾರೆ. 100 ಡಿಗ್ರೀಸ್ ಅಲ್ಲಿ ಬಾಯ್ಲ್ ಮಾಡ್ತಾರೆ. ಆ ತರ ಬಾಯ್ಲ್ ಮಾಡಿದ್ರೆ ನಮ್ಗೆ ಏನ್ ಚಿಕನ್ ಅಲ್ಲಿ ಏನ್ ಪ್ರಾಬ್ಲಮ್ ಇದ್ರೆ ಕೂಡ ದೂರ ಹೋಗ್ತದೆ. ಯಾವುದೇ ಕಾರಣಕ್ಕೂ ನಮ್ಮದ್ರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ತಿನ್ರಿ, ತಿನ್ನಿಸ್ರಿ.
ಎಲ್ಲರೂ ಹೇಳಿದಂಗ ನಮ್ಮ ಚಿಕನ್ ತಿನ್ನಕ್ಕೆ ಸೇಫ್, ಏನು ತೊಂದರೆ ಇಲ್ಲ. ಎಲ್ಲರೂ ಪ್ಯಾನಿಕ್ ಕ್ರಿಯೇಟ್ ಆಗಿದೆ ಒಂದು, ಎಲ್ಲೋ ಎಲ್ಲೋ ಒಂದ್ ಕಡೆ ಬರ್ಡ್ ಫ್ಲೂ ಆಗಿ ರೂಮರ್ ಎತ್ತಿದ್ದಾರೆ. ಸೊ ಅದೊಂದು ಪ್ಯಾನಿಕ್ ಕ್ರಿಯೇಟ್ ಆಗಿದೆ. ಎಲ್ಲರಿಗೂ ಒಂದು ಏನೋ ರಿಕ್ವೆಸ್ಟ್ ಕೇಳೋದಂದ್ರೆ, ಯಾರು ಏನು ಭಯ ಬೀಳೋದ್ ಬೇಕಾಗಿಲ್ಲ, ಸೇಫ್ ಆಗಿದೆ.
ನಮಸ್ಕಾರ, ನಮ್ಮ ಹೆಸರು ಅಬ್ದುಲ್. ನಮ್ದು ಕೂಡ ಹೋಟೆಲ್ ಇದೆ, ಬಿಸ್ಮಿಲ್ಲಾ ಫಾಸ್ಟ್ ಫುಡ್ ಅಂತ ಹೋಟೆಲ್ ಇದೆ ಕೋಲಾರದಾಗ. ಆಂಧ್ರನಾಗ ಅದು ರೋಗ ಐತೆ, ಇಲ್ಲಿ ಬಳ್ಳಾರಿಯಲ್ಲಿ ಏನಿಲ್ಲ. ಎಲ್ಲರೂ ಬಂದು ತಿಂತಾ ಇದಾರ. ಇಲ್ಲಿ ಕ್ವಾಲಿಟಿ ಎಲ್ಲ ಬೇಸ್ ಮಾಡ್ತಾ ಇದಾರೆ. ಇಲ್ಲಿ ಏನು ಹಂಗೆ ಟೆನ್ಷನ್ ಇಲ್ಲ ಇಲ್ಲಿ ತಿನ್ನಕ್ಕೆ.
ನನ್ನ ಹೆಸರು ಭಾಸ್ಕರ್. ನಾನು ಬಂದು ಚಿಕನ್ ಮಾಮೂಲಾಗಿ ಇಲ್ಲೇ ಇದೆ ಅಯಾಜ್ ಅಂಗಡಿಯಲ್ಲಿ ನಾನು ತೊಗೊಂಡೋಗ್ತಾ ಇರೋದು. ಬಹುಶಃ ಮುಂದಿನ ದಿನದಲ್ಲಿ ಆಂಧ್ರದಲ್ಲಿ ಒಂದು ಮಾತು ಬಂದಿದೆ, ಚಿಕನ್ ಬ್ಲಡ್ ಬಂದಿದೆ ಅಂತ. ಯಾರು ತಗೊಳ್ತಾ ಇಲ್ಲ. ಅದು ಕೇಳ್ಬಿಟ್ಟು ಇಲ್ಲಿ ತಗೊಂಡು ಇದಾಗ್ತಾ ಇದೆ. ಬಹುಶಃ ಇಲ್ಲೆಲ್ಲ ಚೆನ್ನಾಗಿದೆ, ಯಾವ ಕಾರಣಕ್ಕೂ ಏನಿಲ್ಲ, ಎಲ್ಲ ಚೆನ್ನಾಗಿದೆ, ತಗೋಬಹುದು, ತಿನ್ಬೋದು.